ವಿಮಲದಿ ಪಂಪ ಸ್ವರಕ್ಕೆ ಬಂದಿಹೆನ, ನೀನ್ಯಾರು ಕೋಮಲತರ ಬಾಲ, ನಿನ್ನದು ಗುಣವ ತಿಳಿಸೋ ಎಲ್ಲ, ನೀನ್ಯಾರು ಕೋಮಲತರ ಬಾಲ. ಎಲ್ಲ ತರುಳ ಶಿರೋಮಣಿ, ನಾನು ದಾರೆಂದರೆ ಹಿಮಂತ ರಾಜನ ಮಗಳು, ಎನ್ನ ಹೆಸರು ಪಾರ್ವತಿ ಎನ್ನುತ್ತಾರೆ.
ಅಹೇ ಅಮ್ಮಯ್ಯ, ಹಾ ಹಾ
ಈ ಪಂಪ ಸರೋವರಕ್ಕೆ ಬಂದ ಕಾರಣವೇನು?
ಹಾ
ಚಂದ್ರನ ಕೂಡಿ ಬಂದ ಮೋಹದ ಭ್ರಮೆ ನಿನ್ನಗಿರುವುದು.
ಹಾ
ನೀನು ದಾರೋ ಹೇಳ ಮಗನೇ, ಬುದ್ಧಿ ಸಂಪನ್ನನೇ.
ಅಹೇ ಮಾತೆ ಜಗತ್ ಪ್ರಖ್ಯಾತೆ, ಈಗೋ ನಿಮ್ಮ ಪಾದ ದರ್ಶನದಿಂದ ನಾಂ ಧನ್ಯನಾದೆ ಧನ್ಯನಾದೆ ತಾಯಿ.
ಮಗನೇ.
ಈಗೋ ನಿಮಗೆ ದೀರ್ಘದಂಡ ಪ್ರಣಾಮಂ ಗೈಯುವೆ. ಎಲ್ಲಂ ನಿಮ್ಮ ಪಾದ ಸೇವೆಯಿತ್ತು ಉದ್ಧರಿಸಮ್ಮ ಮಾತೆ. ಶ್ರೀಹರಿಯ ಕುಮಾರ, ನಿಮ್ಮ ಪಾದಕ್ಕೆ ಡಿಂಗರಿಗನಾದ ಮನ್ಮಥನೇ ನಾನು. ಅಹೇ ಅಮ್ಮಯ್ಯ ಹರಿಹರಾದಿಗಳ ನಮ್ಮ ತಾರಕಾಸುರನ ಉಪದ್ರವ ಪಡಿಸುವಷ್ಟಕ್ಕೆ ನಾರದ ಬೃಹಸ್ಪತಾದಿಗಳ ಭಿನ್ನಪಮಂ ಅಂಗೀಕರಿಸಿ ಹೇಮಕೂಟದಲ್ಲಿ ಸ್ವಾಮಿಯಾದ ವಿರೂಪಾಕ್ಷನು ಗೈಯುವ ತಪಮಂ ಭಂಗ ಮಾಡಿ ಉಮಾದೇವಿಯಂ ಪರಮೇಶ್ವರಿಗೆ ಪಾಣಿಗ್ರಹಣಮಂ ಮಾಡಿದರೆ ಷಣ್ಮುಖನು ಉದ್ಭವವಾಗುವನಂತೆ, ತರುವಾಯ ತಾರಕಾದಿ ರಾಕ್ಷಸನಂ ಸಂಹರಿಸುವನಂತೆ.
ಕುಮಾರ,
ಅಹೇ ಮಾತೆ ಆದ್ದರಿಂದ ಹರಿಯಾಜ್ಞೆಗೆ ಶಿರಸಾವಹಿಸಿ ದಂಪತಿಗಳಿಬ್ಬರು ಬಂದು ಸೇನಾ ಸಮೇತನಾಗಿ ಮತಂಗ ಪರ್ವತವಂ ಏರಿ ಪಂಪ ವರ್ಣನೆಯಂ ಮಾಡುವ ಕಾಲದೋಳ್ ಈಶನ ಮುದಿ ಎತ್ತಿನ ಕಣ್ಗಿಚ್ಚಿಗೆ ಎನ್ನ ಸೇನಾ ಸಮೂಹವೆಲ್ಲ ಸುಟ್ಟು ಬಿದ್ದಿತಾದ್ದರಿಂದ ನಂದೀಶ್ವರನ ಕೋಪಾಗ್ನಿಗೆ ಮರೆಯಾಗಿ ತಪ್ಪಿಸಿಕೊಂಡು ದಂಪತಿಗಳಿಬ್ಬರು ಯೋಚನೆಯ ಮಾಡುತ್ತಾ ಕುಳಿತಿರುವೆವಮ್ಮ ಮಾತೆ ಅಭಯಪ್ರದಾತೆ.
ಕುಮಾರ, ಕುಮಾರ, ಹೇಳುವೆನು ಕೇಳು.
ಅಮ್ಮಯ್ಯ, ಚೆನ್ನಾಗಿ ಹೇಳು.
ಗುಣಗಣ ಸಾಂದ್ರನ ಮನಸ್ಸಿಗೆ ಗುರಿಯನು, ಗುಣಗಣ ಸಾಂದ್ರನ ಮನಸ್ಸಿಗೆ ಗುರಿಯನು, ಕೂಡಿ ಹೊಡೆಯೋ ಗಾಢದಿಂದ, ಕೂಡಿ ಹೊಡೆಯೋ ಗಾಢದಿಂದ, ನೀನ್ಯಾರು ಕೋಮಲತರ ಬಾಲ, ನಿನ್ನದು ಗುಣವ ತಿಳಿಸೋ ಎಲ್ಲ, ನೀನ್ಯಾರು ಕೋಮಲತರ ಬಾಲ. ಅಪ್ಪ ಮಗನೇ, ಮೋಹದ ಸುಕುಮಾರನೇ, ಗುಣಗಣ ಸಾಂದ್ರನಾದ ಭೀಮೇಶನ ಸಕಲ ಮನಸ್ಸು ನೋಡಿ ನಿನ್ನ ಮೋಹನಾಸ್ತ್ರವ ಮೂಗಿ ಎನ್ನ ಮನಸ್ಸು ಸಂತೋಷ ಮಾಡೈ ಮದನ ಕಾರುಣ್ಯ ಸದನ.
ಅಹೇ ಜನನಿ, ಹಾಗೇ ಆಗಲಿ ಮಾತೆಯೇ ಜಗತ್ ಪ್ರಖ್ಯಾತೆ.
ಅಪ್ಪ ನಂದೀಶ್ವರ, ಇಗೋ ಈ ಮನ್ಮಥ ಎನ್ನ ಕಾರ್ಯಾರ್ಥವಾಗಿ ಬಂದಿರುವ ಶಿವನಾತ್ಮಗೆ ಭಂಗವಾಯಿತೆಂಬ ನಿನ್ನ ಮನದ ತಾಪವನ್ನು ಬಿಟ್ಟು ಇನ್ನು ಮುಂದೆ ಕಾರ್ಯಾರ್ಥದಲ್ಲಿ ಆಸಕ್ತನಾಗಿರು. ಇಂದ್ರಾದಿಗಳನ್ನು ಸಂರಕ್ಷಿಸುವ ಈಶಗೂ ಎನ್ನಗೂ ವಿವಾಹ ಮಹೋತ್ಸವವನ್ನು ಮಾಡಿ ಕಣ್ಣಿಲಿ ನೋಡಿ ಆನಂದಗೂಡುವುದು. ನಿನ್ನ ಸ್ವತಂತ್ರ ವರುಷವೆಂದ್ರ ಕರುಣಾ ಸಾಂದ್ರ.
ಅಹೋ ಜನನಿಯಾದ ಕಾಳಿಕಾಂಬ, ಕರುಣಾಕದಾಂಬ, ನಿನ್ನ ಆಜ್ಞೆ ನಿನ್ನ ಮಗನ ಭಿನ್ನಾಭಿಪ್ರಾಯಮಂ ಲಾಲಿಸಿ ಕೇಳು.
ನಂದೀಶ್ವರ,
ನಿನ್ನ ಆಜ್ಞೆಯೇ ನನಗೆ ಶಿವನ ಆಜ್ಞೆಯು, ನಿನ್ನ ಸಂತೋಷವೇ ನನಗೆ ಸದಾಶಿವನ ಮನೋಹಲ್ಲಾದವು. ನಿನ್ನ ಪಾದಾಂಬುಜಗಳೇ ಜಗತ್ಪಾವನ ತರ ಕೀರ್ತಿಯು. ಅಹೇ ತಾಯಿ, ನಿನ್ನ ಪಾದವೇ ಸಾಕ್ಷಿ. ನಿನ್ನ ಆಜ್ಞೆಯಿಂದ ಈ ಮನ್ಮಥನು ಇರುವುದಾದರೆ ಎನ್ನದೇನಿದೆ ಮಾತೆ ವಿಖ್ಯಾತೆ. ಅಪ್ಪ ಮನ್ಮಥ,
ಅಪ್ಪ ನಂದೀಶ್ವರ,
ನಿರ್ಭಯಂಕಿತನಾಗಿ ಸಿಂಹಬೊಬ್ಬೆಯ ಮಿಟ್ಟ ಲೋಕಾಗರ್ಭ ಕೃತಿಗೆ ನಿಚ್ಚಮಗೈದ ಬಾಗಿಲಿಗೆ ಎದುರಾಗಿ ಪುಷ್ಪದ ಕೋರ್ಗಣಿಯಂ ತೋರ್ಗಳಿಸ ಒಡಿ ಒಡಿ ತಡವೇತಕ್ಕೆ ಪುಟವಿ ಮಾತೆ ಮೃಣಾಳಿ ಸಂತೋಷ ಸಮುದ್ರವಂ ಪೋಸಲೈ ಕೃಷ್ಣನಂದನ ಎನ್ನ ಭಯಂ ಹಚ್ಚಿಕೊಳ್ಳಬೇಡ ಈ ಕ್ಷಣ.
ಲೋಕಪಾಲಕ ಭಕ್ತ ಹೃತ್ಪದ್ಮ ದಿವಾಕರ ದ್ವಿತೀಯ ಶಂಭು ಜಗಜ್ಜಂಗಮಲಿಂಗಾಂಗ ಸಂಘ ಸೇವಿತರಾದ ದ್ವಿತೀಯ ಶಂಭು ಈ ನಂದೀಶ್ವರನೇ ನಿರ್ಭಯದ ವೀರ್ಯವೆಂಬೆನಗಿದ್ದ ಮೇಲೆ ಎಲ್ಲಿಗೆ ಬಂದ ಭಯದೌದು. ಈಕೋ ಯಾವತ್ತು ಸ್ತ್ರೀಯರ ಮೇಳಮಂ ಮತ್ತು ಪಾರ್ವತಿ ಅಮ್ಮನವರ ಅನುಗ್ರಹದಿಂದ ನಿರ್ಮಿಸು ಹೊಸ ಕಬ್ಬಿನ ಬಿಲ್ಲಿಗೆ ಅಳೆಗಳ ಎದೆ ಏರಿಸಿ ಅದರ ಅರವಿಂದ, ಅಶೋಕ, ಚೂತ, ಮಲ್ಲಿಕ, ನೀಲೋತ್ಪಲಾದಿ ಪಂಚ ಪುಷ್ಪಗಳನ್ನು ಹೂಡಿ ಈ ಶನ ಮೇಲೆ ವಿಕ್ರಮ ತೋರುವೆ. ಜಾಗೃತಿ ನೋಡು ನೋಡಲ ಈ ಸಾರಥಿ ನೋಡೆನ್ನ ಪರಾಕ್ರಮದ ವಿದ್ಯೆ.
ನಿಜನೇನು ಭೂಪತಿ?
ಮೂಡುವೆ ಮೃಡನುಡಲಿಗೆ ಮೋಹದ ಜಡ ಶಾಸ್ತ್ರವನು.
ಬಳಿ ಬಳಿರೇ ಲೈ ಸಾರಥಿ.
ಭೂಪತಿ.
ಈಗ ಪಾರ್ವತಿ ಅಮ್ಮನವರ ಮಹದಾಜ್ಞೆಯಾಯಿತು, ಇನ್ಯಾತಕ್ಕೆ ಆಲಸ್ಯ?
ಹಾ.
ಈಗ ಮತಂಗ, ಮಾಲ್ಯವಂತ, ಹೇಮಕೂಟ, ಋಷ್ಯ ಶೃಂಗಾರ, ಕಿಷ್ಕಿಂದಾದ್ರಿ ಪಂಚ ಪರ್ವತಗಳ ಶಿಖರಾಭರಣ ಭಾಗದೋಳು ಒಪ್ಪುವ ಗುಂಡ ಶೈಲಗಳು ಧಟ್ ಪಡ ಎಂದು ಭೂಮಿಗೆ ಉದುರುವಂತೆ ಈ ಪುಷ್ಪ ಶರದಿಂದ ಸಿಂಹ ಬೊಬ್ಬೆಯನ್ನಿಟ್ಟು ಥಟ್ಟನ ಪರಮೇಶ್ವರನ ಹೆಡೆಗೆ ಹೊಡೆಯುತ್ತೇನೆ ನೋಡು ನೋಡಲೈ ಸಾರಥಿ.
ಹೌದಪ್ಪ.
ಆಡು ಪರಾಕ್ರಮದ ರೀತಿ.
ಬಳಿರೇ ಎಲೈ ಸಾರಥಿ, ಇದೇನಾಶ್ಚರ್ಯ!
ಅದೇನು ಸ್ವಾಮಿ?
ಈ ವೇಳೆದಲ್ಲಿ ಎನ್ನ ತಪಕ್ಕೆ ಭಂಗಮಂ ತಂದೊಡ್ಡಿದ ಕಪಟ ಮಾಯ ಮೂರ್ಖ ಅಧಮದಾವನು ವಿಪರೀತ ಮಾಯವ ಮಾಡಿ ಯೋಗ ನಿಷ್ಫಲ ಮಾಡಿದ ಅಧಮ ಅಧಮನಂ ಎನ್ನ ಮಣಿಗಣ್ಣಿನ ಅಗ್ನಿಕೊಂಡದೋಳ್ ಪರಿಶೋಭಿಸುವ ಸೂಸುವ ದಳ್ಳೂರಿಯ ಚಡಾಳಿಗೆ ತಪ್ಪಿದೆ ನೋಡಿದೆಯಾ? ನನ್ನಂ ತಡೆದ ಅದರ ಅಧಮನಂ ಸುಟ್ಟು ಭಸ್ಮೀಕೃತ ಮಾಡಿ ಭಸ್ಮಮಂ ಪಾಲದೋಳ್ ತಿಲಕಮಂ ಧರಿಸಿದನು.
ಹಾ.
ನೋಡು ನೋಡಲೈ ಸಾರಥಿ.
ಇದೇನು ಸ್ವಾಮಿ?
ಅಮ್ಮ ರತಿ, ಬೇರೆ ಕೇಳು. ಅಹೇ ಅಮ್ಮ ರತಿ, ಇತ್ತ ಬಾ.
ಮಗಳೇ, ಮಹಾಯೋಗದಿಂದ ಸಂಖ್ಯಾ ತಾರಕ ಅಮನಸ್ಕ ಹಠರಾಜ ಯೋಗ ಮಮ್ಮೀರಿ ಚಿತ್ತಮಂ ಹರಿತು ಕುಳಿತ ಕಾಲದು ಎಚ್ಚರದಾವುದು.
ದೇವಾ,
ಅಂತ ತಪಮಂ ಭಂಗ ಮಾಡಿದ ನಿನ್ನ ಗಂಡನಂ ದಹಿಸಿದ್ದು ಕರಿಯೆ. ನೀನೇನು ದುಃಖ ಪಡಬೇಡ. ನಿನ್ನ ಗಂಡನಂ ಪ್ರದ್ಯುಮ್ನಾಗಿ ಮಾಡಿಕೊಡುವೆ. ನೀನು ಕೆಲವು ಕಾಲ ಕಷ್ಟಪಡು, ನಿನ್ನಗೊಂದೇ ಪ್ರತ್ಯಕ್ಷನಾಗುತ್ತಾನೆ. ಅಹೇ ಅಮ್ಮರತಿ, ಇಂದಿನಾರಾಭ್ಯ ಇನ್ನು ಮೇಲೆ 14 ಲೋಕಗಳೆಲ್ಲ ಅಂಗಹೀನನಾಗಿರಲಿ.
ದೇವಾ,
ನಿನ್ನ ಮುತ್ತೈದೆತನ ಸ್ಥಿರವಾಗಿರಲಿ. ಪುನಃ ನಿನ್ನ ಗಂಡ ರುಕ್ಮಿಣಿಯ ಉದರದಲ್ಲಿ ಪ್ರದ್ಯುಮ್ನ ಅವತಾರದಲ್ಲಿ ಹುಟ್ಟುವ. ನೀನು ಕೆಲವು ಕಾಲ ಸಂಭಾಸುರನ ಅವತಾರದಲ್ಲಿರ್ತೀಯ. ಆ ಕಾಲಕ್ಕೆ ನಾರದರ ಅನುಗ್ರಹದಿಂದ ಅದೇ ಮನ್ಮಥ ಅಲ್ಲಿಯೇ ಶಾಶ್ವತವಾಗಿ ನಿನ್ನಲ್ಲಿಗೆ ಬರುತ್ತಾನೆ. ಹೋಗು ರತಿ ಮನ್ಮಥನ ಸತಿ.
ಹರ ಹರ ಶಂಭೋ ಶಂಕರ, ನಿಮ್ಮ ಪಾದಕ್ಕೆ ನಮೋ ನಮಃ.
ಬಳಿರ ಎಲೈ ಸಾರಥಿ ಇವಳುದಾರು ಎನ್ನ ಮಾತು ಮೀರಿ ತನ್ನ ತೌರ ಮನೆಗೆ ಹೋದವಳ ಮುಖ ನೋಡಬಾರದೆಂದು ಹೇಮಕೂಟದೋಳ್ ಮೌನದಾಗಿ ನಿಸ್ಸಾರವಾಗಿ ಕುಳಿತಿರುವವನ ಮೇಲೆ ಮನ್ಮಥನಂ ಎನ್ನ ಉರಿಗಿಚ್ಚಿಗೆ ತಪ್ಪಿ ತಾನು ಅಡ್ಡ ಬಿದ್ದು ಬೇಡಿಕೊಂಬವಳು. ಇವಳ ಗೊಡುವೆ ನಮಗೆ ತಕ್ಕೆ. ನಡಿ ನಡಿ ಎಲೈ ಸಾರಥಿ, ಕೈಲಾಸಕ್ಕೆ ಹೋಗುವ.
ನಿಲ್ಲು ನಿಲ್ಲು ಕಾಂತ, ಆ ಸಿಟ್ಟು ಇನ್ನೂ ಬಿಟ್ಟಿಲ್ಲವೇ? ಸೈ, ಒಳ್ಳೆ ಕೆಲಸ ಮಾಡಿದೆ. ಎನ್ನಂ ಬಿಟ್ಟು ಕೈಲಾಸಕ್ಕೆ ಹೋಗುತ್ತೀಯಾ? ಎನ್ನ ಭಕ್ತಿ ಎಂಬ ಬಳ್ಳಿ ನಿಮ್ಮ ಪಾದಕ್ಕೆ ಸುತ್ತಿ ಎನ್ನ ಬಳಿಗೆ ಎಳೆದಿದ್ದರೆ ತಮ್ಮ ಪಾದ ಸೇವಕಳಾಗಿ ನಿನ್ನ ಸತಿಮಣಿ ದಾಕ್ಷಾಯಣಿ ಎಂದು ನಾಮಾಂಕಿತ ಸಾರ್ಥಕವೇನೋ ಶಂಭೋ ಸದಾಶಿವ.
ಸೋಬಾನವೆನ್ನೇರೆ ಸೋಬಾನವೆನ್ನೇರೆ ಸೋಬಾನವೆನ್ನಿಸಿ ಮಾತಾಡ್ತೆ ಸೋಬಾನವೇ ಸೋ.
ಎನ್ನೀರೇ ಶೋಭಾನವೆನ್ನಿ ಸೇವನಿಗೆ ಶೋಭಾನವೇ. ತಳ್ಕೊತಾರ. ಮಂಗಳದ ಈ ಸುದಿನ ಮಧುರವಾಗಲಿ. ಮಲಮೇ ಈ ಮನೆಗೂ ತನ್ನಾಲಿ ರಾಗದ ರಾಗಮಾಲೆ ನಿನ್ನದಾಗಲೇ, ಸ್ವರದ ಛಾಯೆ ಎಂದು ಕಾಣದಾಗಲೇ, ಶ್ರುತಿಯೊಡನೆ ಸ್ವರ ತಾನೆ ಲೀನವಾಗಲೇ, ಶುಭ ಗೀತೆ ಮೆರೆಯಲಿ. ಪರಮಾತ್ಮ, ನಿನ್ನ ಹೆಂಡತಿ ಹೆಸರನ್ನು ಹೇಳುವಂತ.
ಓಂ ತದೇವ ಲಗ್ನಂ ಸುಜನಂತು ದೇವಾ, ತಾರಾಬಲಂ ಚಂದ್ರುಬಲಂತು ದೇವಾ, ವಿದ್ಯಾಬಲಂತು ದೇವಾ, ಮಾಂಗಲ್ಯಂ ತಂತು ನಾನೇನ ಮಮ ಜೀವನ ಹೇತುನಾ ಕಂಠೆ ವಸ್ತ್ರಾಮಿ ಸುಭಗೆ ಮಾಂಗಲ್ಯ ಧರ್ಮಾನ್ಮಂ. ಓಂ ಸಹನೌ ಭುನಕ್ತು ಓಂ ಶಾಂತಿ ಶಾಂತಿ ಶಾಂತಿ.
ಪರಮಾತ್ಮ, ನಿನ್ನ ಹೆಂಡತಿ ಹೆಸರನ್ನು ಹೇಳು.
ಪಾರ್ವತಿ.
ಅಮ್ಮ ಪಾರ್ವತಿ, ನಿಮ್ಮ ಪತಿದೇವರ ಹೆಸರನ್ನು ಹೇಳುವಂತವಾಗಲಿ.
ಎನ್ನಯ ಗಂಡನ ಹೆಸರು ಹುಣ್ಣಿಮೆ ಚಂದ್ರನ ಕಸಿರು, ಸಂದು ತಾಕೆಯ ಬಸಿರು, ಪಂಪಾಪತಿ ಹೆಸರು, ಆ ಪಂಪಾಪತಿ ಹೆಸರು. ಎನ್ನಯ ಗಂಡನ ಹೆಸರು ಹುಣ್ಣಿಮೆ ಚಂದ್ರನ ಕಸಿರು, ಸಂದು ತಾಕೆಯ ಬಸಿರು, ಪಂಪಾಪತಿ ಹೆಸರು, ಆ ಪಂಪಾಪತಿ ಹೆಸರು.